Praise Lord, good morning. ಕರ್ತನ ರಕ್ಷಕರಾಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯವನ್ನು ಹೇಳ್ತೇನೆ. ಯೇಸುವಿನೊಂದಿಗೆ ಪ್ರತಿ ದಿನವು ಈ ಕಾರ್ಯಕ್ರಮ ನಿಮಗೆ ಆಶೀರ್ವಾದವಾಗಿದೆ ಎಂಬುದಾಗಿ ನಾನು ನಂಬುತ್ತೇನೆ. ಹೌದು ರೀ, ಅನೇಕರಿಗೆ ಇದು ಆಶೀರ್ವಾದವಾಗಿದೆ. ನೀವು ಇತರರಿಗೆ ಪರಿಚಯಪಡಿಸ್ರಿ, ಇತರರಿಗೆ ತಿಳಿಯಪಡಿಸ್ರಿ, ಇತರ ವಿಶ್ವಾಸಿಗೆ ಕಳಿಸಿಕೊಡ್ರಿ, ನಿಮಗೆ ತಿಳಿದಂತ ಸ್ನೇಹಿತರಿಗೆ ಹೇಳ್ರಿ, ಇದು ಆಶೀರ್ವಾದವಾಗಿ ಇರಲಿ. ಅನೇಕರು ಸಬ್ಸ್ಕ್ರೈಬ್ ಮಾಡುವ ಹಾಗೆ ಈ ಕಾರ್ಯಕ್ರಮವನ್ನು ಪ್ರೋತ್ಸಾಹಪಡಿಸಿರಿ. ನನ್ನ YouTube channel Emmanuel I C R ಎಂಬುದಾಗಿ ನಿಮಗೆ ಚೆನ್ನಾಗಿ ಗೊತ್ತಿರುವಂಥದ್ದು. ಇದನ್ನು ಶೇರ್ ಮಾಡುವಾಗ, ಇತರರಿಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳುವಾಗ ಅದು ನಮಗೆ ಆಶೀರ್ವಾದವಾಗಿ ಕಾಣಲ್ಪಡುತ್ತದೆ. ನಿಮಗೂ ಕೂಡ ಅದು ಆಶೀರ್ವಾದವಾಗಿ ಇರ್ತದೆ. ಇದನ್ನು ನೀವು ಪರಿಚಯಪಡಿಸಿರಿ. ಹೌದು ರೀ, ಕರ್ತನ ಸಮ್ಮುಖದಲ್ಲಿ ನಾನು ಇವತ್ತು ನಿಮಗೆ ಒಂದು ವಾಗ್ದಾನವಾಗಿ ಒಂದು ವಾಕ್ಯವನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಯೆರೆಮೀಯನ ಪುಸ್ತಕ ಇಪ್ಪತ್ತನೇ ಅಧ್ಯಾಯ ಹನ್ನೊಂದನೇ ವಾಕ್ಯ. ಯೆಹೋವನಾದರೂ ಭಯಂಕರ ಶೂರನಾಗಿ ನನ್ನ ಸಂಗಡ ಇದ್ದಾನೆ, ಆದುದರಿಂದ ನನ್ನ ಹಿಂಸಕರು ಗೆಲ್ಲದೆ ಮುಗ್ಗರಿಸುವರು, ತಮ್ಮ ಇಷ್ಟಾರ್ಥವು ನೆರವೇರದ ಕಾರಣ ದೊಡ್ಡ ನಾಚಿಕೆಗೆ ಈಡಾಗುವರು, ಎಂದಿಗೂ ಮರೆಯದ ಶಾಶ್ವತ ಅವಮಾನಕ್ಕೆ ಒಳಗಾಗುವರು. ಇವತ್ತು ನಾನು ಈ ವಾಗ್ದಾನವನ್ನು ಹೇಳಲಿಕ್ಕೆ ಕಾರಣ ಏನಂತ ಹೇಳಿದ್ರೆ, ಒಂದು ಆಲಯ ಮತ್ತು ಮನೆ ಕಟ್ಟಲ್ಪಡುವಂತ ಪರಿಸ್ಥಿತಿ. ನನಗೆ ಕೆಳಗಡೆ ಮನೆ, ಮೇಲ್ಗಡೆ ಆಲಯ. ಅನೇಕ ಶತ್ರುಗಳು ನನಗೆ ವಿರೋಧವಾಗಿ ಎದ್ರು, ಅವಮಾನ ಪಡಿಸಿದ್ರು. ನಮಗೆ ಇಲ್ಲಿ ಜಾಗ ಬರಬೇಕು, ಅಲ್ಲಿ ಜಾಗ ಬರಬೇಕು ಎಂಬುದಾಗಿ ಹೇಳಿದ್ರು. ಅನೇಕ ದುಃಖಕ್ಕೆ ನಾವು ಒಳಗಾದೆವು. ಕಟ್ಟಿ ಮುಗಿಸ್ಲಿಕ್ಕೆ ಆಗದ ಒಂದು ತಡೆ ನನಗೆ ಬಂದು ಬಿಡ್ತು. ಕೋರ್ಟ್ ಆರ್ಡರ್ ಆಗುವ ಪರಿಸ್ಥಿತಿ ಬಂದು ಬಿಡ್ತು. ನಾವು ಏನು ಮಾಡಲಿಲ್ಲ. ನಮ್ಮ ಜಾಗವನ್ನು ನಾವು ನಾವು ಯಾವ ಜಾಗವನ್ನು ಅಪಹರಿಸಿಕೊಳ್ಳಲಿಲ್ಲ. ಇಂಥ ಒಂದು ಪರಿಸ್ಥಿತಿಯಲ್ಲಿ ದೇವ ಪ್ರಸನ್ನತೆಯಲ್ಲಿ ಕಾಣಲ್ಪಡುವಾಗ, ಕರ್ತನ ಸಮ್ಮುಖದಲ್ಲಿ ಕೇಳುವಾಗ, ವಾಗ್ದಾನವಾಗಿ ಕೊಡಲ್ಪಟ್ಟಂತ ಈ ವಾಗ್ದಾನ ನೆರವೇರಲಿಕ್ಕೆ ಕಾರಣವಾಯಿತು. ಆ ವಾಗ್ದಾನ ನೆರವೇರಿದ್ದು ಯಾವ ರೀತಿಯಾಗಿ ಅಂತ ಹೇಳಿದ್ರೆ, ಎಲ್ಲಿ ಅವಮಾನ ಪಟ್ಟುವೋ, ಎಲ್ಲಿ ಮುಂದುವರಿಸಲಿಕ್ಕೆ ಆಗ್ಲಿಲ್ವೋ ಅಲ್ಲಿಯೇ ಕರ್ತನು ಜಯಕರವಾಗಿ ಎಲ್ಲವನ್ನ ಮಾಡಿ ಮುಗಿಸಲಿಕ್ಕೆ ಸಹಾಯಕವಾಗಿ ನನಗೆ ನಿಂತದ್ರಿಂದ, ಭಯಂಕರ ಶೂರನಾಗಿ ಆತನು ನನ್ನ ಎದುರಾಗಿ ಮುಂದೆ ಹೋದದ್ರಿಂದ ಶತ್ರುವು ತಾನು ಗೆಲ್ಲಲಾರದೆ ಮುಗ್ಗರಿಸಿದನ್ನ ನಾನು ನೋಡಿದ ನೋಡುವ ಹಾಗೆ ಕರ್ತನ ಕೃಪೆ ಮಾಡಿದ್ದಾರೆ. ಇವತ್ತು ಅನೇಕ ಅದ್ಭುತಗಳು ನನ್ನ ಜೀವಿತದಲ್ಲಿ ನಡೆದ ಹಾಗೆ ಕರ್ತನು ನಿಮ್ಮ ಜೀವಿತದಲ್ಲಿ ನಡೆಸ್ತಾರೆ. ಈ ವಾಕ್ಯ ಈ ರೀತಿಯಾಗಿ ಹೇಳುವುದನ್ನು ನೀವು ಗಮನಿಸಿದಿರಲ್ವ? ಯಾವುದೇ ಕಾರಣಕ್ಕೂ ಅಂದ್ರೆ ನನ್ನ ಹಿಂಸಕರು ಗೆಲ್ಲದೆ ಮುಗ್ಗರಿಸುವರು, ತಮ್ಮ ಇಷ್ಟಾರ್ಥವು ನೆರವೇರದ ಕಾರಣ ದೊಡ್ಡ ನಾಚಿಕೆಗೆ ಈಡಾಗುವರು, ಎಂದಿಗೂ ಮರೆಯದ ಶಾಶ್ವತ ಅವಮಾನಕ್ಕೆ ಒಳಗಾಗುವರು. ಅವರು ಮರೆಯಲಿಕ್ಕೆ ಆಗದ ಅವಮಾನ ಬರಲಿಕ್ಕೆ ಇದೆ. ನಿಮ್ಮ ಹಿಂಸಕರಿಗೆ ಅವಮಾನ ಉಂಟಾಗ್ತದೆ, ನಿಮಗೆ ಅವಮಾನ ಆಗಲ್ಲ. ನೀವು ತಲೆ ತಗ್ಗಿಸಲ್ಪಡುವುದಿಲ್ಲ, ಅವರು ತಲೆ ತಗ್ಗಿಸಲ್ಪಡುತ್ತಾರೆ. ನೀವು ತಲೆ ಎತ್ತಿ ನಿಲ್ಲುವ ಹಾಗೆ ದೇವರು ಮಾಡ್ತಾರೆ. ಇವತ್ತು ಎಲ್ಲಿ ಯಾವ ಜಾಗದಲ್ಲಿ ಅವಮಾನಕ್ಕೆ ಗುರಿಯಾಗಿದ್ದೀರೋ ಅದೇ ಜಾಗದಲ್ಲಿ ಕರ್ತ ನಿಮ್ಮನ್ನ ಉನ್ನತಕ್ಕೆ ತಂದು ನಿಮ್ಮ ತಲೆ ಎತ್ತಿ ಗೌರವದಿಂದ ಬಾಳುವ ಹಾಗೆ ಮಾಡ್ತಾರೆ. ಕರ್ತನು ನಿಶ್ಚಯವಾಗಿ ನಡೆಸ್ತಾರೆ. God bless you. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. ಆಮೆನ್.